ಬಂದಂತ ಅನೇಕ ನನ್ನ ಮಂತ್ರಿ ಸಹೋದ್ಯೋಗಿಗಳು ಕೂಡ ಅಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ತಿಳಿತು. ಅನೇಕ ಶಾಸಕರು ಕೂಡ ಬೆಂಗಳೂರಿನಿಂದ, ಕರ್ನಾಟಕದಿಂದ ಬಂದಿದ್ದಾರೆ ಅಂತ ಹೇಳಿ ತಿಳಿದು ಬಹಳ ಸಂತೋಷ ಆಯಿತು. ತಾವೆಲ್ಲ ಬಹಳ ದೊಡ್ಡ ಜವಾಬ್ದಾರಿಯನ್ನ ತಮ್ಮ ಭಾಷೆ, ತಮ್ಮ ಸಂಸ್ಕೃತಿ ಇದನ್ನ ಉಳಿಸ್ಕೊಳ್ಳಿಕ್ಕೆ ವಿಶ್ವದ ಅನೇಕ ಭಾಗಗಳಿಂದ ಕೂಡ ಭಾಗವಹಿಸಿದ್ದಂತ ಈ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ಳಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ನಾನು ಅಲ್ಲಿಗೆ ಬರಬೇಕು ಅಂದ್ಕೊಂಡಿದ್ದೆ, ಕಾರಣಾಂತರದಿಂದ ಬರ್ಲಿಕ್ಕೆ ಆಗ್ತಾ ಇಲ್ಲ. ನಾನು ಕ್ಯಾಬಿನೆಟ್ ಮೀಟಿಂಗ್ ಇಂದ ಹೊರಗಡೆ ಬಂದು ಮಾತಾಡ್ತಾ ಇದ್ದೀನಿ. ಪಕ್ಕದಲ್ಲೇ ಕ್ಯಾಬಿನೆಟ್ ಮೀಟಿಂಗ್ ನಡೀತಾ ಇದೆ, ಎಲ್ಲಾ ಮಿನಿಸ್ಟರ್ಸ್ ಕೂಡ ಇದ್ದಾರೆ. ಒಂದು ಎಮರ್ಜೆನ್ಸಿ ಕ್ಯಾಬಿನೆಟ್ ಕೂಡ ಇತ್ತು. ಸೊ ಆದ್ರೂ ಚೀಫ್ ಮಿನಿಸ್ಟರ್ ಕೂಡ ಇಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಇದ್ರು, ಬಟ್ ಕೆಲವು ವಿಚಾರ ಡಿಸ್ಕಷನ್ ನಡೀತಾ ಇದೆ. ಸೊ ಅವರು ಭಾಗವಹಿಸ್ಲಿಕ್ಕೆ ಆಗ್ತಾ ಇಲ್ಲ, ಕ್ಷಮಿಸಬೇಕು. ಎಲ್ಲ ವಿಶ್ವ ಕನ್ನಡಿಗರ ತಾಯಿ ನೆಲದಲ್ಲಿ ಬಹಳ ಬಹಳ ದೂರ ಇದ್ದೀರಿ, ಆದ್ರೂ ಕೂಡ ತಮ್ಮ ತಾಯಿ ಭಾಷೆನ ಉಳಿಸ್ಕೊಳ್ಬೇಕು ಅಂತೇಳಿ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀರಿ. ಈ ಕಾರ್ಯಕ್ರಮನೇ ಒಂದು ದೊಡ್ಡ ಸಾಕ್ಷಿ. ನಮ್ಮ ತಾಯಿ ಹೃದಯವನ್ನ, ತಾಯಿ ಭಾಷೆಯನ್ನ ನಾವು ಉಳಿಸ್ಕೊಳ್ಳಿಕ್ಕೆ ಒಂದೇನು ಪ್ರಯತ್ನ ಮಾಡ್ತಾ ಇದ್ದೀರಿ. ನಾವು ಕರ್ನಾಟಕದಲ್ಲಿ ಆಚರಣೆ ಮಾಡೋದು ಮುಖ್ಯ ಅಲ್ಲ, ತಾವು ತಮ್ಮ ಧರ್ಮ, ತಮ್ಮ ಸಂಸ್ಕೃತಿ, ತಮ್ಮ ಭಾಷೆ ಉಳಿಸ್ಕೊಳ್ಬೇಕು ಅಂತೇಳಿ ಅಲ್ಲಿ ಆ ದೇಶದಲ್ಲಿ, ಹೊರಗಡೆ ದೇಶದಲ್ಲಿ ಹೋಗಿ ಇದನ್ನ ಅಕ್ಕ ಅಂತ ಒಂದು ಸಂಘಟನೆಯನ್ನ ಮಾಡಿಕೊಂಡು ತಾವು ಬೆಳೆಸ್ತಾ ಇರೋದು ನಿಜವಾಗ್ಲೂ ನಮ್ಗೆಲ್ಲ ದೊಡ್ಡ ಹೆಮ್ಮೆಯನ್ನ ತಂದಿದೆ. ನಾನು ಸರ್ಕಾರದ ಪರವಾಗಿ, ಕರ್ನಾಟಕ ರಾಜ್ಯದ ಎಲ್ಲ ನನ್ನ ಸಹೋದ್ಯೋಗಿಗಳ ಪರವಾಗಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ನಾನು ಕೃತಜ್ಞತೆಯನ್ನ ಅರ್ಪಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಕನ್ನಡ ಭಾರತಿ ಒಂದು ವಿಶ್ವಕ್ಕೆ ಒಂದು ಆರ್ತಿ. ಕನ್ನಡ ಭಾಷೆ ಮುಳುಗ್ತಿದ್ದೆ, ಸಪ್ತ ಸಾಗರದ ಅಚ್ಚೆಯಾಗಿ ಇವತ್ತು ಉಳ್ಕೊಂಡಿದೆ. ಕನ್ನಡ ತಾಯಿ ಈಗ ವಿಶ್ವಕ್ಕೆ ಒಂದು ದೊಡ್ಡ ಆರತಿ ಆಗಿದ್ದಾರೆ. ಕನ್ನಡ ನುಡಿ ಈಗ ವಿಶ್ವ ನುಡಿ ಆಗಿದೆ. ಕನ್ನಡಿಗರ ತತ್ವ ವಿಶ್ವಮಾನದ ತತ್ವ ಆಗಿದೆ. ಆದ್ರಿಂದ ಈ ಸಂದರ್ಭದಲ್ಲಿ ಇದು ಅಕ್ಕ ಸಮ್ಮೇಳನ ಅಲ್ಲ, ಎಲ್ಲ ಭಾಷೆಗಳ ಹಿರಿಯ ಅಕ್ಕನ ಸಮ್ಮೇಳನ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಾವು ಯಾವುದೇ ಹುದ್ದೆ ಇರಲಿ, ಏನೇ ಕೆಲಸ ಮಾಡ್ಕೊಂಡಿರ್ಲಿ, ಕೊನೆಗೆ ಎಲ್ಲೂ ಕೂಡ ನಾವು ವಿಶ್ವ ಮಾನವನ ಸಂದೇಶವನ್ನ ನಾವು ಹೊತ್ಕೊಂಡು ನಾವೆಲ್ಲ ಸಾರ್ತಾ ಇದ್ದೇವೆ. ನಾನು ದೊಡ್ಡ ಭಾಷಣ ಮಾಡ್ಲಿಕ್ಕೆ ನಿಮ್ ಮುಂದೆ ನಿಂತಿಲ್ಲ. ಅಲ್ಲಿ ಬಂದಿದ್ರೆ ಸುಮಾರು ಬಹಳ ವಿಚಾರಗಳನ್ನ ಹಂಚ್ಕೊಳ್ತಿದ್ದೆ. ಇನ್ನ ಈಗ ತಾನೇ ತಮ್ಮ ಪ್ರಾರಂಭ ಸಮಾರಂಭವನ್ನ ಪ್ರಾರಂಭವನ್ನ ನಾವು ಮಾಡ್ತಾ ಇದ್ದೀರಿ. ಒಂದು ಮಾತ್ರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ತಮ್ಮ ಹೋರಾಟ, ತಾವು ನಮ್ಮ ಭಾಷೆನ ಉಳಿಸ್ಕೊಳ್ಳಿಕ್ಕೆ, ನಮ್ಮ ಸಂಸ್ಕೃತಿ ಉಳಿಸ್ಕೊಳ್ಳಿಕ್ಕೆ ಏನು ಈ ದೊಡ್ಡ ಪ್ರಯತ್ನ ತಾವು ಪ್ರತಿ ಎರಡು ವರ್ಷಕ್ಕೊಂದು ನಡ್ಸ್ಕೊಂಡು ಬರ್ತಾ ಇದ್ದೀರಿ. ನಿಜವಾಗ್ಲೂ ನಮ್ಗೆಲ್ಲ ದೊಡ್ಡ ಹೆಮ್ಮೆಯನ್ನ ತಂದಿದೆ. ಇದು ಮುಂದುವರ್ಸ್ಕೊಂಡು ಹೋಗಿ ಕರ್ನಾಟಕ ಸರ್ಕಾರ ಮತ್ತು ನಾವೆಲ್ಲ ಕೂಡ ನಾಗರಿಕರು ನಿಮ್ಮ ಜೊತೆಲಿದ್ದೇವೆ. ಇವತ್ತು ಜಗತ್ತಿನಲ್ಲಿ ಇದು ಒಂದು ದೊಡ್ಡ ಮುಂದುವರೆದ ರಾಷ್ಟ್ರದಲ್ಲಿ ತಾವೆಲ್ಲ ಇದ್ದೀರಿ. ಇವತ್ತು ಇಡೀ ವಿಶ್ವದಲ್ಲೇ ನಮ್ಮ ಕನ್ನಡಿಗರು ಹರಿದು ಹೋಗಿದ್ದಾರೆ. ನಮ್ಮ ಜ್ಞಾನ ಭಂಡಾರ ಇಡೀ ಭಾರತವನ್ನ ನೋಡ್ಬೇಕಾದ್ರೆ ಕರ್ನಾಟಕದ ಮುಖಾಂತರ ಭಾರತವನ್ನು ನೋಡುವಂತ ಒಂದು ಪರಿಸ್ಥಿತಿ ಇಡೀ ಪ್ರಪಂಚದಲ್ಲಿ ನಿರ್ಮಾಣ ಆಗಿದೆ. ನಮ್ಮಲ್ಲಿರುವಂತಹ ಹ್ಯೂಮನ್ ರಿಸೋರ್ಸಸ್ ಅಂದ್ರೆ ಏನು, ನಮ್ಮಲ್ಲಿರುವಂತಹ ಟೆಕ್ನಿಷಿಯನ್ಸ್, ನಮ್ಮಲ್ಲಿರುವಂತಹ ಡಾಕ್ಟರ್ಸು, ನಮ್ಮಲ್ಲಿರುವಂತಹ ಇಂಜಿನಿಯರ್ಸ್ ಇಡೀ ವಿಶ್ವದಲ್ಲೇ ಹಂಚಿ ಹೋಗಿದ್ದಾರೆ. ಎಲ್ಲರೂ ಕೂಡ ನಮ್ಮ ಜ್ಞಾನವನ್ನ, ನಮ್ಮ ಮಕ್ಕಳ ಏನು ಒಂದು ಒಂದು ಶಕ್ತಿಯನ್ನ ಈ ಸಂದರ್ಭದಲ್ಲಿ ಮೆಚ್ಚಿ ನೀವು ಎಲ್ಲ ವಿವಿಧ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ, ಖಾಸಗಿಯಲ್ಲಿರ್ಬೋದು, ಉದ್ಯಮದಲ್ಲಿರ್ಬೋದು, ವ್ಯಾಪಾರ ವಹಿವಾಟಲ್ಲಿ ಕೂಡ ತಾವೆಲ್ಲ ಬೆಳೆದು ನಿಮ್ಮ ನಮ್ಮ ಇಡೀ ಭಾರತಕ್ಕೆ ನೀವೊಂದು ರಾಯಭಾರಿಗಳಾಗಿ ನೀವು ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಕನ್ನಡದ ರಾಯಭಾರಿ ಜೊತೆಗೆ ಭಾರತಕ್ಕೂ ಕೂಡ ನೀವು ರಾಯಭಾರಿಗಳಾಗಿ ಕೆಲಸ ಮಾಡ್ತಾ ಇದ್ದೀರಿ. ಸೊ ಅದರಿಂದ ತಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭ ಆಗಲಿ. ತಮ್ಮ ಮೇಲೆ ಬಹಳ ಒಂದು ನಮಗೊಂದು ದೊಡ್ಡ ಶಕ್ತಿಯನ್ನ ಕೊಡ್ತಾ ಇದ್ದೀರಿ. ಯಾಕೆಂದ್ರೆ ಈ ವರ್ಷ ಬಹಳ ವಿಶೇಷವಾಗಿ ಐವತ್ತು ವರ್ಷ ತುಂಬಿದೆ ಕರ್ನಾಟಕ ರಾಜ್ಯ ಅನ್ಸ್ಕೊಂಡು ಕರ್ನಾಟಕಕ್ಕೆ ಹೆಸರು ಬಂದು ಐವತ್ತು ವರ್ಷ ಆಗಿದೆ. ಈ ಸಂದರ್ಭದಲ್ಲಿ, ಈ ಶುಭ ಸಂದರ್ಭದಲ್ಲಿ ನನಗೆ ನನ್ನ ಎಲ್ಲ ಮನಸ್ಸೆಲ್ಲ ಕೂಡ ಅಲ್ಲೇ ಇದೆ, ನಾನು ಕೂಡ ಭಾಗವಹಿಸಬೇಕು ಅಂತ. ಅನೇಕ ರಾಜಕಾರಣದ ಒತ್ತಡದಿಂದ ನಾನು ಬರ್ಲಿಕ್ಕೆ ಆಗ್ಲಿಲ್ಲ, ದಯವಿಟ್ಟು ಕ್ಷಮಿಸಬೇಕು. ಮುಖ್ಯಮಂತ್ರಿಗಳು ಕೂಡ ತಮಗೆ ಕ್ಷಮಾಪಣೆಯನ್ನ ಕೇಳಿದ್ದಾರೆ. ಮುಂದಕ್ಕೆ ಕಾರ್ಯಕ್ರಮವನ್ನ ಮುಂದುವರಿಸಿ ಒಳ್ಳೇದಾಗ್ಲಿ. ಈ ಕಾರ್ಯಕ್ರಮವನ್ನ ನೆರವೇರಿಸ ನೆರವೇರಿಸಲಿಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಕನ್ನಡಿಗರು, ಕರ್ನಾಟಕದ ಕನ್ನಡಿಗರು, ಹೊರಗಡೆ ಇರುವಂತಹ ಕನ್ನಡಿಗರು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಸರ್ಕಾರದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಶುಭವನ್ನು ಹಾರೈಸ್ತೇನೆ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಪುರಂದರದಾಸು ಒಂದು ಮಾತನ್ನ ಅನೇಕ ಸಂದರ್ಭದಲ್ಲಿ ನುಡಿದಿದ್ದೇನೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದ್ಮನಾಭನ ಪಾದ ಭಜನೆ ಪರಮಸುಖವಯ್ಯ ಅಂತೇಳಿ. ಹಂಗೆ ಇವತ್ತು ನಿಮ್ಮನ್ನೆಲ್ಲ ಈ ಒಂದು ಪವಿತ್ರವಾದಂತಹ ದಿನ, ಈ ಸಂದರ್ಭದಲ್ಲಿ ಕನ್ನಡ ನಾಡಿನ ಜನತೆಗೆ ಕನ್ನಡವನ್ನ, ಭಾಷೆಯನ್ನ ಉಳಿಸ್ತಾ ಇರುವಂತದ್ದು, ಕನ್ನಡಕ್ಕೆ ಗೌರವನ ತರ್ತಾ ಇರುವಂತಹ ಒಂದು ಪವಿತ್ರವಾದಂತಹ ಈ ಹಬ್ಬದಲ್ಲಿ ಪಾಲ್ಗೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಕನ್ನಡ ಭಾಷೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.